Rohit Sharma ಒಬ್ಬ ಸಾಧಾರಣ ಆಟಗಾರ, ಅವರಿಗೆ ಭಾರತ ತಂಡದ ನಾಯಕನಾಗೋದಕ್ಕೆ ಅದೃಷ್ಟ ಇತ್ತು ಅಂತ ಹೇಳಿದ್ರು ಶಮಾ ಮೊಹಮ್ಮದ್. Rohit Sharma ಭಾರತ ತಂಡದ ನಾಯಕನಾಗಿದ್ದು ಕೇವಲ ಅದೃಷ್ಟದಿಂದಾನ? ಸತತವಾಗಿ ಯಶಸ್ಸನ್ನ ಗಳಿಸ್ತಾ ಇರುವವರನ್ನ ಕಂಡ್ರೆ ಕಾಂಗ್ರೆಸ್ಸಿಗೆ ಆಗಲ್ವಾ? ಇತರ ಆಟಗಾರರಿಗೆ ಹೋಲಿಸಿದ್ರೆ Rohit Sharma ಯಾವುದ್ರಲ್ಲಿ ಕಡಿಮೆ ಇದ್ದಾರೆ? ಮೊನ್ನೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಪಾಕಿಸ್ತಾನವನ್ನ ಭಾರತ ಸೋಲಿಸಿದ್ದೇ ಇವರ ಈ ಹೇಳಿಕೆಗಳಿಗೆ ಕಾರಣನ? ಡೆಮೊಕ್ರೆಟಿಕ್ ಕಂಟ್ರಿ ಅಂದ ತಕ್ಷಣ ಇನ್ನೊಬ್ಬರಿಗೆ ಬಾಡಿ ಶೇಮಿಂಗ್ ಮಾಡಬಹುದಾ? ಶಮಾ ಮೊಹಮ್ಮದ್, ಕಾಂಗ್ರೆಸ್ ಪಕ್ಷ ಹಾಗೆ ಪಾಕಿಸ್ತಾನದ ಮಾಜಿ ಆಟಗಾರರು ಹೊಟ್ಟೆ ಉರಿಯಲ್ಲಿ ಈ ರೀತಿ ಮಾತಾಡ್ತಿದ್ದಾರಾ? ನಮಸ್ಕಾರ. ಸತತವಾಗಿ ಸೋತು ಸುಣ್ಣವಾಗ್ತಾ ಇರುವಂತಹ ಕಾಂಗ್ರೆಸ್ಸಿಗರಿಗೆ, ಕಾಂಗ್ರೆಸ್ ನಾಯಕರಿಗೆ, ಕಾಂಗ್ರೆಸ್ ಹಿಂಬಾಲಕರಿಗೆ, ಕಾಂಗ್ರೆಸ್ ವಕ್ತಾರರಿಗೆ ಸತತವಾಗಿ ಗೆಲುವನ್ನ ಗಳಿಸ್ತಾ ಇರುವವರನ್ನ ಕಂಡ್ರೆ ಆಗಲ್ವೋ ಏನು ಅಂತ ಅನ್ಸುತ್ತೆ. ಎಲೆಕ್ಷನ್ ಕಮಿಷನ್ನ ಬಗ್ಗೆ, ಪ್ರಧಾನಿ ಮೋದಿಯ ಬಗ್ಗೆ, ಇಡಿಯ ಬಗ್ಗೆ, ಸುಪ್ರೀಂ ಕೋರ್ಟ್ನ ಬಗ್ಗೆಯೂ ಬಹಳ ಕೆಟ್ಟದಾಗಿ ಮಾತನಾಡಿದ್ದಾರೆ. ಈಗ ಕ್ರಿಕೆಟ್ ಅನ್ನು ಬಿಡ್ತಾ ಇಲ್ಲ ಈ ಕಾಂಗ್ರೆಸ್ಸಿಗರು. ಇಂಡಿಯನ್ ಕ್ರಿಕೆಟ್ ತಂಡದ ಯಶಸ್ವಿ ನಾಯಕ Rohit Sharma ಅವರ ಬಗ್ಗೆ ಬಹಳ ಕೆಟ್ಟದಾಗಿ ಮಾತನಾಡಿದ್ದಾರೆ ಕಾಂಗ್ರೆಸ್ ವಕ್ತಾರೆ ಶಮಾ ಮೊಹಮ್ಮದ್. Rohit Sharma ತುಂಬಾ ದಪ್ಪಗಿದ್ದಾರೆ. ಭಾರತ ಇದುವರೆಗೆ ಹೊಂದಿರದ ಒಬ್ಬ unimpressive captain Sourav Ganguly, Rahul Dravid, MS Dhoni, Virat Kohli, Kapil ದೇವ್ಗೆ ಹೋಲಿಸಿದ್ರೆ Rohit Sharma ಒಬ್ಬ ಸಾಧಾರಣ ಆಟಗಾರ ಮತ್ತು ಸಾಧಾರಣ ನಾಯಕ. ಭಾರತ ತಂಡದ ನಾಯಕನಾಗಲು ರೋಹಿತ್ ಶರ್ಮಾಗೆ ಅದೃಷ್ಟವಿತ್ತು ಅಂತ ಹೇಳಿದ್ದಾರೆ. ಶಮಾ ಮೊಹಮ್ಮದ್ Rohit Sharma ಅವರು ದಪ್ಪಗಿದ್ದಾರೆ, ಅನ್ಇಂಪ್ರೆಸಿವ್ ಅಂತ ಹೇಳಿದ್ದಾರಲ್ವಾ? ಶಮಾ ಮೊಹಮ್ಮದ್ ಹೇಳಿರುವಂತಹ ಈ ಒಂದು ಹೇಳಿಕೆ ಇದೆಯಲ್ಲ, ಇದು ಬಾಡಿ ಶೇಮಿಂಗ್. Rohit Sharma ಅವರಿಗೆ ಶಮಾ ಮೊಹಮ್ಮದ್ ಮಾಡಿರುವಂತಹ ಬಾಡಿ ಶೇಮಿಂಗ್. ಒಬ್ಬರಿಗೆ ಬಾಡಿ ಶೇಮಿಂಗ್ ಮಾಡೋದು ಕೂಡ ಬಹಳ ಘೋರ ಅಪರಾಧ. ಪಾಕಿಸ್ತಾನ ಕ್ರಿಕೆಟ್ ತಂಡದಲ್ಲಿ ಡೇವಿಡ್ ಬೂನ್ ಅನ್ನುವಂಥ ಆಸ್ಟ್ರೇಲಿಯನ್ ಕ್ರಿಕೆಟರ್ ಒಬ್ಬ ಇದ್ರು. ಅವರು ನೋಡುವುದಕ್ಕೆ ಬಹಳ ಗುಂಡು ಗುಂಡಾಗಿದ್ರು. ಕ್ರೀಡಾಂಗಣದಲ್ಲಿ ಬಹಳ ವೇಗವಾಗಿ ಓಡುವಂತಹ ಕೆಲವೇ ಕೆಲವು ಆಟಗಾರರಲ್ಲಿ ಇವರು ಕೂಡ ಒಬ್ಬರಾಗಿದ್ರು. ಇವತ್ತು Rohit Sharma ಕೂಡ ರನ್ ಓಡೋದ್ರಲ್ಲಿ, ಕ್ಯಾಚ್ ಹಿಡಿಯೋದ್ರಲ್ಲಿ ಯಾವುದ್ರಲ್ಲೂ ಕಡಿಮೆ ಇಲ್ಲ. ಇಂತಹ ದೇಹವನ್ನ ಹಿಡ್ಕೊಂಡು ಆಟ ಆಡಬಹುದು ಅಂತ ಹೇಳಿ EAS Prasanna ಅವರಿಂದ ಡೇವಿಡ್ ಬೂನ್ ಅವರವರೆಗೂ ಅನೇಕ ಆಟಗಾರರು ತೋರಿಸಿಕೊಟ್ಟಿದ್ದಾರೆ. ಈಗ ಕಾಂಗ್ರೆಸ್ ವಕ್ತಾರೆ ಶಮಾ ಮೊಹಮ್ಮದ್ ಅವರು Rohit Sharma ಅವರ ಬಗ್ಗೆ ನೀಡಿರುವಂತಹ ಹೇಳಿಕೆಯನ್ನ ನೋಡಿದಾಗ, ಮೊನ್ನೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಪಾಕಿಸ್ತಾನವನ್ನ ನಮ್ಮವರು ಬಗ್ಗು ಬಡಿದದ್ದನ್ನ ನೋಡಿ ಇವರಿಗೆ ಹಾಗೂ ಕೆಲವರಿಗೆ ಕಿರಿಕಿರಿಯಾಗಿದೆಯೇನೋ ಅಂತ ಅನ್ಸುತ್ತೆ. ಬಾಡಿ ಶೇಮಿಂಗ್ ಮಾಡಿರುವಂತಹ ಶಮಾ ಮೊಹಮ್ಮದ್ ಅವರಿಗೆ ಗೊತ್ತಿರಬೇಕಾದಂತಹ ವಿಷಯ ಏನು ಅಂದ್ರೆ, Rohit Sharma ಅವರ ಕ್ಯಾಪ್ಟನ್ಸಿಯಲ್ಲಿ ಭಾರತದ ತಂಡ 140 ಮ್ಯಾಚ್ಗಳಲ್ಲಿ ಒಟ್ಟು 101 ಮ್ಯಾಚ್ಗಳನ್ನ ಗೆದ್ದಿದೆ. Rohit Sharma ಮುಂಬೈ ಇಂಡಿಯನ್ಸ್ ತಂಡವನ್ನ 5 ಸಾರಿ ಗೆಲ್ಲಿಸಿದ್ದಾರೆ. ಇಂತಹ ಅದ್ಭುತ ಆಟಗಾರರನ್ನ ಶಮಾ ಮೊಹಮ್ಮದ್ ಅವರು ಅನ್ಇಂಪ್ರೆಸಿವ್ ಅಂತ ಹೇಳಿದ್ದಾರೆ. ಇದು ಶಮಾ ಮೊಹಮ್ಮದ್ ಅವರ ದಡ್ಡತನ ಅಲ್ಲದೆ ಮತ್ತಿನ್ನೇನು? ಇವರು ಮಾಡಿರುವಂತಹ ಈ ಟ್ವೀಟ್ನ ಬಗ್ಗೆ ರಿಪಬ್ಲಿಕ್ ಟಿವಿಯ ರಿಪೋರ್ಟರ್ ಒಬ್ರು ಶಮಾ ಮೊಹಮ್ಮದ್ ಅವರನ್ನ ಪ್ರಶ್ನೆ ಮಾಡಿದಾಗ ಶಮಾ ಮೊಹಮ್ಮದ್ ಅವರು ಸೀದಾ ತಮ್ಮ ಮನೆಗೆ ಹೋಗಿ ಬಾಗ್ಲನ್ನ ಹಾಕೊಳ್ತಾರೆ. ಇದಾದ್ಮೇಲೆ ಇನ್ಯಾವುದೋ ಮೀಡಿಯಾದಲ್ಲಿ ಇದು ಡೆಮೊಕ್ರೆಟಿಕ್ ಕಂಟ್ರಿ ಅಲ್ವಾ, ಇತರ ನಾಯಕರನ್ನ ಹೋಲಿಸಿ ನಾನು Rohit Sharma ಅವರ ಬಗ್ಗೆ ಮಾತಾಡಿದ್ದೀನಿ ಅಂತ ಹೇಳ್ತಾರೆ. ನೀವೇನ್ ಬೇಕಾದ್ರೂ ಹೇಳಿ, ನೀವೇನ್ ಬೇಕಾದ್ರೂ ಮಾತಾಡಿ, ಇದು ಡೆಮೊಕ್ರೆಟಿಕ್ ಕಂಟ್ರಿ. ಆದ್ರೆ ನೀವು ಮಾತಾಡುವಂತಹ ಮಾತುಗಳಿಗೆ ಆಧಾರ ಇದೆಯಾ? ನಿಮ್ಮ ಈ ರೀತಿಯ ಮಾತುಗಳಿಂದ ಎಷ್ಟೊಂದು ಅನುಮಾನ ಬರ್ತಾ ಇದೆ ಅಂತ ಹೇಳಿದ್ರೆ, ನೀವು, ನಿಮ್ಮ ಕಾಂಗ್ರೆಸ್ ಪಕ್ಷ, ಪಾಕಿಸ್ತಾನದ ಕೆಲ ಆಟಗಾರರು ಸೇರ್ಕೊಂಡು ಹೊಟ್ಟೆ ಉರಿಯಲ್ಲಿ ಈ ರೀತಿ ಮಾತಾಡ್ತಾ ಇದ್ದೀರೇನೋ ಅಂತ ಅನ್ಸುತ್ತೆ. ಪಾಕಿಸ್ತಾನದ ಮಾಜಿ ನಾಯಕ ಇಂಜಮಾಮುಲ್ ಹಕ್ IPL ಅನ್ನೇ ಬಾಯ್ಕಾಟ್ ಮಾಡಬೇಕು ಅಂತ ಹೇಳ್ತಾರೆ. ಈ ರೀತಿ ಹೇಳ್ತಾ ಇರುವವರಿಗೆ ಮೊನ್ನೆ ಪಾಕಿಸ್ತಾನ ಭಾರತದ ಮುಂದೆ ಹೀನಾಯವಾಗಿ ಸೋತಿರೋದನ್ನ ಇವರಿಗೆ ಒಪ್ಪಿಕೊಳ್ಳೋದಕ್ಕೆ, ಸಹಿಸೋದಕ್ಕೆ ಆಗ್ತಾ ಇಲ್ವೇನೋ, ಹಾಗೆಯೇ ನಿಮಗೂ ಸಹಿಸೋದಕ್ಕೆ ಆಗ್ತಾ ಇಲ್ವೇನೋ ಅಂತ ಅನ್ಸುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital channel ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.